ನಮಸ್ಕಾರ ಇವತ್ತೆಲ್ಲ ಪತ್ರಿಕಾ ಮಾಧ್ಯಮದವರಿಗೆ. ಇವತ್ತು ಈ ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರ ಸಮಾಜ ಸಂಘದ ವತಿಯಿಂದ ಇವತ್ತ ನಾವು ಸುದ್ದಿಗೋಷ್ಠಿ ಮಾಡೋದು ಯಾವ ಯಾಕಪ್ಪ ಅಂದ್ರ, ಇಲ್ಲಿ ನಮ್ಮ ಅಫಜಲ್ಪುರ್ ತಾಲೂಕಿನಲ್ಲಿ ನಮ್ಮ ಸಮಾಜಕ್ಕೆ ಎಷ್ಟೇ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಮೊದಲ ಕೊಡ್ತಾ ಇದ್ರು, ಇವತ್ತ ಡೂಪ್ಲಿಕೇಟರ ನೈಜ ಇದ್ದವ್ರು ಕೊಡ್ತಿದ್ರು ಡೂಪ್ಲಿಕೇಟ್ ಅಂತವ್ರಿಗೆ ನಾವು ಅವ್ರಿಗೆ ಸ್ವಾಗತ ಮಾಡಿದ್ದೇವಿ. ಇವತ್ತ ಡೂಪ್ಲಿಕೇಟ್ ಇದ್ದವ್ರಿಗೆ ಕೊಡ್ಲಿಕ್ ಹೋಗ್ಬೇಡ್ರಿ, ನೈಜ ಇದ್ದವ್ರಿಗೆ ಕೊಡ್ರತ್ತೆ ನಾವು ಗ್ರೇಟರ್ ಸರ್ಗೂ ವಿನಂತಿ ಮಾಡಿದ್ವಿ, ಅವರು ನಮ್ಗೆ ಸಹಕಾರ ಕೊಟ್ರು. ಈಗ ಒಂದ್ ತಿಂಗಳಾಯ್ತು ಕೊಡ್ತಾ ಇಲ್ಲ. ಸರ್ ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ, ಇಲ್ರಿ ಅದು ಮ್ಯಾಗ ಏನೋ ಆದೇಶ ಆಗ್ಯದ. ಯಾವ ಆದೇಶ ಅದ ನಿಂಬಲ್ಲಿ? ನಿಮ್ಗೆ ಯಾರು ಕೊಡ್ಬೇಡ ಅಂತ ಹೇಳ್ಯಾರ? ನಿಮ್ಗೆ ಯಾವ್ದು ಆದೇಶ ಅದ ನಿಂಬಲ್ಲಿ ತೊಗೊಂಬರ್ರಿ. ನಂಬಲ್ಲಿ ನಾವು ಸುಮ್ನೆ ಬಂದಿಲ್ಲಿ ಸುದ್ದಿಗೋಷ್ಠಿ ಮಾಡ್ತಾ ಇಲ್ಲ. ನಮ್ಮಲ್ಲಿ ಪ್ರತಿಯೊಂದು ದಾಖಲೆಗಳವ, ಯಾವುದೇ ದಾಖಲೆ ಕೇಳಿದ್ರು ನಮ್ಮಲ್ಲಿ ಸಾಕ್ಷಿ ಸಮೇತ ದಾಖಲೆ ಕೊಡ್ತೀವಿ. ಇವತ್ತ ನಮ್ಗೆ ನಾವು ಇಪ್ಪತ್ನಾಲ್ಕನೇ ತಾರೀಕ ಅದೇ ಇವ ಸೋಮವಾರ ದಿವಸ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಸವೇಶ್ವರ ಚೌಕದಿಂದ ಇವತ್ತ ನಾವು ತಹಸೀಲ್ ಆಫೀಸ್ ವರೆಗೆ ನಾವು ಬೃಹತ್ ಪ್ರತಿಭಟನೆ ಮುಖಾಂತರ ನಾವು ಮುತ್ತಿಗೆ ಹಾಕುವ ಕೆಲಸ ಮಾಡ್ತಾ ಇದ್ದೇವೆ. ಅವತ್ತ ಏನಪ್ಪಾ ಅಂದ್ರ ನಮಗ ಸರ್ಟಿಫಿಕೇಟ್ ರಿಸೀವ್ ಆಗೋ ಆಗುವವರೆಗೂ ನಾವು ಬಿಡೋದಿಲ್ಲ, ಮುತ್ತಿಗೆ ಹಾಕ್ತಿದ್ದೇವೆ. ಅದಕ್ಕೆ ಏನಾದರೂ ಹೊಣೆ ಆದ್ರೆ ಅದಕ್ಕೆ ನೇರ ಜಿಲ್ಲಾಧಿಕಾರಿಗಳು, ತಹಸೀಲ್ ಆಫೀಸ್ ಅವರೇ ಹೊಣೆ ಆಗ್ತಾರ ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂದ್ರ ಇವತ್ತ ಬಾ ಮಂದಿ ನಮಗ ಡೂಪ್ಲಿಕೇಟ್ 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 ಇದ್ದವರಿಗೆ ನೀವು ಅವ್ರಿಗೆ ಕಾನೂನು ಕ್ರಮ ತೋರಿ, ಅವ್ರಿಗೆ ಕಾನೂನು ಕ್ರಮ ತೋರಿ. ಯಾಕಂದ್ರೆ ನೀವು ನೈಜವಾಗಿ ಇದ್ದವ್ರಿಗೆ ಯಾಕೆ ನೀವು ನಮಗ ಅವ್ರಿಂದ ನಮಗ್ ತೊಂದರೆ ಕೊಡ್ತಾ ಇದ್ರಿ? ಇದು ಒಂದಲ್ಲ ಎರಡಲ್ಲ ಐದು ವರ್ಷ ಐತ್ರಿ ನಮಗ. ಐದು ವರ್ಷ ನಷ್ಟ ಯಾರು ತುಂಬ್ತಾರ ನಮ್ಗ? ಐದು ವರ್ಷ ಆಯ್ತು ನಮ್ ಸಮಾಜ ಎಷ್ಟು ನಮ್ಗ ನ್ಯಾಯ ಸಿ ನ್ಯಾಯನೇ ಸಿಗ್ತಾ ಇಲ್ಲ. ನಮ್ಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಆಯ್ತು, ಅವ್ರು ನಾಯಕ ಸಮಾಜದವ್ರು ಅತಿಯಾಗಿ ರಾಜಕೀಯದಾಗಲಿ ಅಧಿಕಾರಿಗಳಲ್ಲಿ ಜಾಸ್ತಿ ಪ್ರಬಲ ಇರತ್ತೆ, ಅವ್ರ ಮನ್ಸ್ ಬಂದಂಗ ಮಾಡ್ತಾರ. ಅಧಿಕಾರ ಇರತ್ತೆ ಮನ್ಸ್ ಬಂದಂಗ ಮಾಡ್ತಾರ. ಕಾನೂನು ಯಾರ್ಯಾರ ತಲೆ ಬಾಗ್ಲೇಬೇಕಲ್ಲ. ಹೈಕೋರ್ಟ್ ಆದೇಶ ಆಗ್ಯದ್ರಿ ಇವ್ರಿಗೆ ಕೊಡುವತ್ತೇಳಿ. ಇನ್ನ ಬಿ ನಮ್ಮಲ್ಲಿ ಆದೇಶ ಅದ ಬೇಕಾದ್ರೆ ತೋರಿಸ್ತೀನಿ ನಿಮ್ಗ. ಆದೇಶ ತೊಂದೇ ಬಂದ್ ಕುಂದ ಪ್ರಶ್ನೆ ಮಾಡತ್ತೀವಿ. ಈಗ ನಾವು ಇಪ್ಪತ್ನಾಕ ನಾಲ್ಕನೇ ತಾರೀಕು ಆದೇಶ, ನಮ್ಮ ಆದೇಶ ಎಲ್ಲ ಏನೇನೋ ಗೆಜೆಟ್ ತೊಂದೇ ಕುಂದರಕತ್ತಿದ್ವು. ಅದಕ್ಕ ಅವ್ರು ಏನ್ ಉತ್ತರ ಕೊಡ್ತಾರ ಬೇಟು ತಹಸೀಲ್ದಾರರು? ನಾವು ಅವತ್ ಏನೇ ಆದ್ರೂ ಅವತ್ ಇಪ್ಪತ್ನಾಲ್ಕನೇ ತಾರೀಕ ಬೃಹತ್ ಇದು ಮೆರವಣಿಗೆ ಮುಖಾಂತರ ನಾವು ತಹಸೀಲ್ ಆಫೀಸ್ ಮುಚ್ಚಿ ಹಾಕ್ತಿದ್ವು. ಏನೇ ಆಗಲ್ಲ ಅವತ್ ಮಾಡಿಲ್ಲ ಮಡಿ ಎಂಬ ಹೋರಾಟ ಮಾಡ್ತಿದ್ವು. ನಮಗ ಸಾಕಾಗ್ಯದ, ಐದು ವರ್ಷ ಆಯ್ತು ದಿನ ದಿನ ಇದೇ ಹೇಳೋದು ಕೇಳೋದು ಸಾಕಾಗ್ಯದವ್ರಿಗೆ. ಅದಕ್ಕೆಲ್ಲಾಗಿ ನಮ್ಮ ಸಮಾಜ ಬಾಂಧವರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀನಿ, ಕೈ ಮುಗಿದು ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಳಿ, ನಮ್ಮ ಹಕ್ಕನ್ನು ನಾವು ಪಡಿಬೇಕಂತ ತಮ್ಮಲ್ಲಿ ನಮಸ್ಕಾರ ಮಾಡ್ತಾ ಇದ್ದೀನಿ.
ಈಗ ಅಫಜಲ್ಪುರ್ ತಾಲೂಕಿನಲ್ಲಿ ಇಷ್ಟೇ ಕೊಡ್ತಾ ಇಲ್ವೋ ಅಥವಾ ಜಿಲ್ಲೆಯಲ್ಲೋ ಅಥವಾ ರಾಜ್ಯದಲ್ಲೂ ಕೂಡ ಇಲ್ಲಿ ಕೊಡ್ತಾ ಇಲ್ವೋ?
ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ ಸರ್. ಗುಲ್ಬರ್ಗ ಜಿಲ್ಲೆ
ಕಲಬುರಗಿ ಜಿಲ್ಲೆಯಲ್ಲಿ ಕೊಡ್ತಾ ಇಲ್ಲ ಸರ್.
ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದ್ಸಲ ಕೊಡ್ತಾರ, ಒಂದ್ಸಲ ಕೊಡ್ತಾ ಇಲ್ಲ,
ಅಂದ್ರೆ ಒಂದ್ ತವಲೆ ಅಂದ್ರೆ ಇಲ್ಲಿ ಅಫಜಲ್ಪುರದಲ್ಲಿ ಕೊಡ್ತಾ ಇಲ್ಲ, ಯಾರಿಗೂ ಕೊಡ್ತಾ ಇಲ್ವೋ?
ಕೊಡ್ತಾ ಇಲ್ಲ, ಯಾರಿಗ್ ಕೊಡ್ತಾ ಇಲ್ಲ ಸರ್.
ಇಲ್ಲಿವರೆಗೂ ಯಾವ್ದು ಕೂಡ ಇಶ್ಯೂ ಮಾಡಿಲ್ಲ.
ಮೊದಲು ಮಾಡ್ಯಾರ್ರಿ, ಈಗ ಒಂದ್ ತಿಂಗಳಾಯ್ತು ಪೂರಾ ಬಂದ್ ಮಾಡಿನ ಹೇಳ್ಬಿಟ್ರ.
ಏನ್ ಕಾರಣ ಏನ್ ಹೇಳ್ತಾರೆ ತಹಸೀಲ್ದಾರ್?
ಏನ್ ಹೇಳ್ತಾರ ಅವರು, ಮ್ಯಾಗ ಗೊಂದಲದ ಅದು ಕೋರ್ಟ್ನಾಗ ಇದು ನಡೆದ ಕೇಸ್ ಅಂತಾರ. ನಾವೇನಂದಿ ಮಧ್ಯಂತರ ಒಂದ್ ಇದು ಆಗ್ಯದ, ಆದೇಶ ಆಗ್ಯದ, ತೋರಿಸ್ತೀನಿ ನಾನು ನಿಮ್ಗೆ ಕೋರ್ಟಿಂದ ಅವ್ರಿಗೂ ತೋರಿಸ್ತೀನಿ. ಮಧ್ಯಂತರ ಒಂದ್ ಆದೇಶ ಆಗ್ಯದ. ಏನ್ ಹೇಳ್ಯಾರ, ಎಲ್ಲಿ ಬಿ ಯಾವುದೇ ಆದೇಶ ಬಂದ್ರು ಏನ್ ಹೇಳ್ಯಾರ ಅವರು, ಸರ್ಟಿಫಿಕೇಟ್ ನಿಲ್ಲಿಸುವ ಅಧಿಕಾರ ಯಾರಿಗೂ ಇಲ್ಲ, ಯಾರು ನಿಲ್ಲಿಸಬೇಡ ಯಾವ ಆದೇಶನೂ ಹಸಿಲ್ಲ. ಏನ್ ಹೇಳ್ಯಾರ ಅವರು, ನೈಜ ಇದ್ದವ್ರಿಗೆ ಕೂಡ್ರಿ, ಡೂಪ್ಲಿಕೇಟ್ ಕೊಡ್ಬೇಡ್ರಿ. ಡೂಪ್ಲಿಕೇಟ್ ಅವ್ರಿಗೆ ಕೊಟ್ರೆ ನೈಜ ತೊಂದರೆ ಆಗ್ತದ. ಅದಕ್ಕೆ ನಾವು ಸ್ವಾಗತ ಇದ್ದೀವಿ. ನೀವು ಯಾಕೆ ಪೂರಾ ನಿಲ್ಸೀರಿ? ನಿಮ್ಮಲ್ಲಿ ಏನದ ಕಾನೂನು? ಅದಕ್ಕೆಲ್ಲ ನಮ್ ಪ್ರಶ್ನೆ ಅದ. ಅದಕ್ಕೆ ಅವ್ರ್ ಪ್ರಶ್ನೆ ಮಾಡ್ಬೇಕು. ಅವ್ರು ಏನ್ ಕ- ಅದಕ್ಕ ನಾವು ಇದು ಮಾಡ್ತಾರೆ, ಎಲ್ಲ ಸಿದ್ಧವಾಗಿದ್ದೀವಿ ನಾವು. ಇಪ್ಪತ್ನಾಲ್ಕನೇ ತಾರೀಕು ಉಗ್ರವಾದ ಹೋರಾಟನೂ ಇರ್ತದ, ನಾವು ಮುಚ್ಚಿ ಹಾಕ್ತಿದ್ದೆವು. ಅದಕ್ಕೆಲ್ಲ ನೀವು ನಮಗ ಪತ್ರಿಕಾ ಮಾಧ್ಯಮದವ್ರ ನ್ಯಾಯ ಕೊಡ್ಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಸಂತೋಷ್.
ರೀ. ಇವತ್ತಿನ ವಿಷಯ ಏನಂದ್ರೆ, ಒಂದು ತಿಂಗಳಾಯ್ತು ನಮ್ಗೆ ಎಸ್ ಟಿ ತಳವಾರ ಸರ್ಟಿಫಿಕೇಟ್ ತಹಸೀಲ್ ಆಫೀಸ್ ಅಫ್ಜಲ್ಪುರ್ಲಿಂದ ನಮ್ಗೆ ಸಿಗ್ತಾ ಇಲ್ಲ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಫ್ಜಲ್ಪುರ್ ತಾಲೂಕಿನ ಎಸ್ ಟಿ ತಳವಾರ ಸಮಾಜದ ಮುಖಂಡರು ಹಾಗೂ ಸಮಾಜದ ಗಣ್ಯರು ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸಬೇಕು. ದಿನಾಂಕ ಇಪ್ಪತ್ನಾಲ್ಕು ಆ, ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಆ ಶಿವ ಆ, ಶಿವ ಬಸವೇಶ್ವರ ಸರ್ಕಲ್ ಇಂದ ಸೋಮವಾರ ಬಸವೇಶ್ವರ ಸರ್ಕಲ್ ದಿಂದ ತಹಸೀಲ್ದಾರ್ ಆಫೀಸದವರೆಗೆ ನಮ್ಮ ಹೋರಾಟ ಇರುತ್ತದೆ. ಅದರಲ್ಲಿ ತಾವೆಲ್ಲರೂ ಬಂದು ಭಾಗವಹಿಸಬೇಕಾಗಿ ವಿನಂತಿ.